ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಘವೇಂದ್ರಾಯ ಸತ್ಯಧರ್ಮ ರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ದರ್ಶನದ ಜೊತೆಗೆ ನಾವೆಲ್ಲರ ರಾಯರ ಭಕ್ತರೆಲ್ಲ ಅನುಭವ ಕೂಡ ನಾವು ಹಂಚಿಕೊಳ್ಳುವಂತಹ ಒಂದು ಉತ್ತಮ ವೇದಿಕೆ Rayarabhaktha ಚಾನೆಲ್. ಅಂತೆಯೇ ಬಹಳಷ್ಟು ವರ್ಷಗಳಿಂದ ರಾಯರ ಭಕ್ತರೊಬ್ಬರು ನಮಗೆ ಸಂಪರ್ಕದಲ್ಲಿದ್ದಾರೆ. ಅವರು ಕೂಡ ಅವರ ಜೀವನದಲ್ಲಿ ಎಷ್ಟೋ ಕಷ್ಟಗಳನ್ನು ಅನುಭವಿಸಿ, ದುಃಖಗಳನ್ನು ಅನುಭವಿಸಿ ರಾಯರ ಒಂದು ಸ್ಮರಣೆಯಲ್ಲಿದ್ದಾರೆ. ಅಂತವ್ರು ಕೂಡ ಅವರು ಕೂಡ ಒಂದು ಕೆಲವೊಂದು ಪವಾಡಗಳನ್ನ ಅನುಭವಿಸಿದ್ದಾರೆ. ಅಂತಹ ಪವಾಡವನ್ನ ಒಂದು ಕೆಲವೊಂದು ಹಂಚಿಕೊಳ್ಳುವಂತಹ ಪ್ರಯತ್ನ ಮಾಡ್ತಾರೆ. ಅಮ್ಮ ನಮಸ್ಕಾರ. ನಿಮ್ಮ ಒಂದು ಪವಾಡವನ್ನ ರಾಯರಿಗೆ ಅರ್ಪಣೆ ಮಾಡಿ ಹೇಳಿಮ್ಮ.
ನಮಸ್ತೆ. ಹಾಂ, ನನ್ನ ಹೆಸರು ಶೋಭಾ ಅಂತ. ನಾನು Rayarabhaktha ಚಾನಲ್ ಯಾವತ್ತೂ ನೋಡ್ತಾ ಇರ್ತೀನಿ, ಫಾಲೋಅಪ್ ಮಾಡ್ತಾ ಇರ್ತೀನಿ. ಅದರಲ್ಲಿ ಒಂದೊಂದು ದೇವರು ಮಾಡುವಂಥ ಪವಾಡಗಳ ಬಗ್ಗೆ ಯಾವತ್ತೂ ನೋಡ್ತೀನಿ. ನಾನು ಮುಂಚಿಂದನೂ ರಾಯರ ಭಕ್ತರೇ. ಆದರೆ ರಾಯರು ನನಗೆ ಯಾವ ರೀತಿಯಲ್ಲಿ ಒಂದೊಂದು ಪವಾಡ ಮಾಡಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ನನಗೆ ಈ ಸಲ ನಾನೊಂದು ಗಾಡಿ ತಗೊಂಡು 3 ವರ್ಷದಿಂದ ಸತತ ಪ್ರಯತ್ನ ಪಡ್ತಾ ಇದ್ದೀನಿ. ಆದರೂ ರಾಯರು ಅದ್ರ ಬಗ್ಗೆ ನನಗೆ ಸೂಚನೆ ಕೊಟ್ಟಿದ್ದಾರೆ ಆಗತ್ತೆ ಅಂತ. ಆದರೆ ಮೊನ್ನೆ ದಿನ ನಾನು ನನ್ನ ನಾದಿನಿಯವ್ರದ್ದು ಒಂದು ಉಂಗುರ ಅಡ ಇಟ್ಟಿದ್ದೆ. ಅಂದರೆ ಅವರು ಬಂದಿದ್ದರು, ನನಗೆ ಇಲ್ಲಿ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಆಯಿತು. ಅದಕ್ಕೆ ಅವ್ರು ಹೇಳಿದರು, ನಾನು ನಿನಗೆ ಚಿನ್ನ ಕೊಡ್ತೀನಿ ಅಂತ ಹೇಳಿದರು. ನನ್ನ ಮನೆಗೆ ಬರಬೇಡಿ, ನಾನು ಕಷ್ಟದಲ್ಲಿದ್ದೀನಿ ಇವಾಗ, ನೆಕ್ಸ್ಟ್ ಟೈಮ್ ಕರಿತೀನಿ ಅಂತ ಹೇಳಿದ್ದೆ. ಆದರೂ ಬಂದಿದ್ದರು, 15 ದಿನ ಇದ್ದಿದ್ದರು. ನನ್ಗೆ ಮ್ಯಾನೇಜ್ ಮಾಡೋಕ್ಕಾಗಿಲ್ಲ. ಆಮೇಲೆ ಅವರು ಅದರಿಂದ ಒಂದು 10,000 ಮಾಡಿ ಕೊಟ್ಟರು, ಚಿನ್ನ ಇಟ್ಟು ಇಲ್ಲೇ ಬೆಂಗಳೂರಲ್ಲೇ. ಆದರೆ ನನಗೆ ಮೊನ್ನೆ ಒಂದು ವಾರದಿಂದ ಅವರು ಎಷ್ಟು ಕಾಲ್ ಮಾಡ್ತಾ ಇದ್ದಾರೆ, ನನ್ನದು ಚಿನ್ನ ತಪ್ಪಿಸ್ಕೊಡು, ಚಿನ್ನ ತಪ್ಪಿಸ್ಕೊಡು ಅಂತ. ನಾನು ರಾಯರ ಹತ್ರ ಕೇಳಿದೆ, ರಾಯರೇ ಸಂಬಂಧಿಕರೇ 10,000ಕ್ಕೆ ನಂಬ್ತಾ ಇಲ್ಲ ನನಗೆ, ಏನು ಮಾಡಲಿ ರಾಯರೇ, ನಾನು 10,000ಕ್ಕೋಸ್ಕರ ನನ್ನ ಫ್ಯಾಮಿಲಿಯಲ್ಲಿ ನನ್ನ ಮರ್ಯಾದೆ ಎಲ್ಲ ಹೋಗ್ತಾ ಇದೆ, ನನ್ನನ್ನು ಬಿಟ್ಟು ಹಾಕ್ತೀಯಾ ರಾಯರೇ ಕೇಳಿದ್ದಿಷ್ಟೇ. ನಾನು ಕೇಳಿಕೊಂಡು 4:30 ಬೆಳಗಿನ ಜಾವ ಪ್ರಾರ್ಥನೆ ಮಾಡಿದ್ದೀನಿ. ನಂದು ಕ್ಲೀನಿಂಗ್ ಸರ್ವಿಸ್ ಇದೆ, ಎಲ್ಲೋ ಒಂದೊಂದು ಕೆಲಸ ಬರುತ್ತೆ, ಹೋಗ್ತೀನಿ. ನಾನು ಒಂದು ನಾಗರಬಾವಿಯಲ್ಲಿ ಕೆಲಸಕ್ಕೆ ಹೋಗಿದ್ದೆ. ಹೋಗಿ ಕೆಲಸ ಮಾಡುವಾಗಲೂ ನಾನು ರಾಯರ ಹತ್ರ ಕೇಳಿದೆ, ರಾಯರೇ ನನ್ನ ಮರ್ಯಾದೆ ಹೋಗ್ತಾ ಇದೆ, ಆದರೆ ನನಗೆ ನಂಬಿಕೆ ಇದೆ ನೀವು ಒಂದು ದಾರಿ ತೋರಿಸ್ತೀಯಾ ಅಂತ. ನನ್ನ ಹತ್ರ ಬರೀ 3,000 ಇತ್ತು, ಆದರೆ ನನಗಿನ್ನು 10,000 ಹೊಂದಿಸ್ಬೇಕಿತ್ತು. ಏನು ಮಾಡೋದು, ಒಂದು ದಿನದಲ್ಲಿ ನಾನು ಏನು ಮಾಡಲಿ ಏನು ಮಾಡಲಿ ಅಂತ ನಾನು ಕೆಲಸ ಮಾಡುವಾಗಲೂ ರಾಯರನ್ನು ನೆನೆಸ್ತಾನೇ ಇದ್ದೆ ನಾನು. ಆದರೂ ನಾನು Rayarabhaktha ಚಾನಲಿಗೆ ಮೆಸೇಜ್ ಸಹಿತ ಕಳಿಸಿದ್ದೆ, ನಾನು ಪ್ರಾಬ್ಲಮಲ್ಲಿ ಇದ್ದೀನಿ ಅಂತ.
ಅವ್ರು ಏನು ಪ್ರಾರ್ಥನೆ ಮಾಡಿಕೊಂಡ್ರು ಅದು ನನಗೆ ಗೊತ್ತಿಲ್ಲ. ಎಲ್ಲರ ಪ್ರಾರ್ಥನೆ ಪ್ರತಿಫಲ ಸಿಗುತ್ತೆ ಅಂತಾರಲ್ವಾ, ಆ ಒಂದು ರಾಯರ ಪವಾಡ ಅದು. ಹೇಳಬೇಕಂದ್ರೆ ನಾನು ಅಲ್ಲಿ ಕೆಲಸ ಮಾಡಿಕೊಂಡು ಟೆನ್ಷನಲ್ಲಿ ಊಟಕ್ಕಂತ ಹೋಗ್ತಾ ಇದ್ದೇನೆ. ಆವಾಗ ಒಂದು ಓಲೆ ಅದೆಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಅದಕ್ಕೆ ತಿರುವು ಸಹಿತ ಇತ್ತು. ಇವಾಗ ಯಾರ್ದು ಹೋಗ್ತಾ ದಾರಿ ಮೇಲೆ ಬಿದ್ದಿದ್ರೆ ಆ ತಿರುವು ಸಹಿತ ಹಿಂದಿನ ಇದು ಇದೆಯಲ್ಲ ತಿರುವು ಉದುರು ಹೋಗ್ಬೇಕಿತ್ತಲ್ವ. ಆ ಇದರಲ್ಲಿ ಹೋಗುವಾಗ ಅಲ್ಲಿ ನಾನು ನಡ್ಕೊಂಡು ಹೋಗ್ತೀನಿ, ಅದು ಎಷ್ಟು ಪಳಪಳ ಅಂತ ಹೊಳಿತಾ ಇದೆ. ನನಗೆ ಅದು ಹೇಳಕ್ಕಾಗಲ್ಲ. ಅದು ನೋಡುವಾಗ ತಗೊಂಡ್ಬಿಟ್ಟೆ ನಾನು. ತಗೊಂಡ್ಬಿಟ್ಟಿದ್ರೆ ರಾಯರೇ ನೀವೇ ಕೊಟ್ರಾ ಕೇಳಿದೆ ನಾನು, ಇಷ್ಟೇ ಕೇಳಿದೆ, ನೀವೇ ಕೊಟ್ರಾ ಅಂತ ಕೇಳಿದೆ. ಆವಾಗ ಧಾರಾಕಾರ ಕಣ್ಣೀರು ಹೋಗ್ತಾ ಇದೆ ನನ್ನ ಹತ್ರ. ಏನು ಮಾತಾಡ್ಲಿಕ್ಕೂ ಇದು ಮಾಡ್ತಾ ಇಲ್ಲ ನಾನು, ಅದನ್ನ ಫೋಟೋ ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ರಾಯರು ನನಗೆ ಎಷ್ಟು ಬೇಕು ಅದಕ್ಕೆ ನನ್ನ ಮರ್ಯಾದೆ ಉಳಿಬೇಕಂತ ಆ ಕ್ಷಣಕ್ಕೆ ನನಗೆ ಅದನ್ನು ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಮತ್ತೆ ನಾನು ಕೆಲಸ ಎಲ್ಲ ಮುಗಿಸಿ ಬರೋ ತನಕ ರಾತ್ರಿ 12:30 ಆಗಿತ್ತು. ನೆಕ್ಸ್ಟ್ ದಿನ ಅಂದರೆ ನಾನು ನನ್ನ ನಾದಿನಿಗೆ ಕೊಡ್ಬೇಕು ಅದನ್ನು. ಏನು ಮಾಡಲಿ, ಮತ್ತೆ ಪುನಃ ನಾನು ಅದು ಸಿಕ್ಕಿರೋ ವಸ್ತುನ ತಗೊಂಡೋದ್ರೆ ಯಾರು ಕಳ್ತನ ಮಾಡಿದ್ದಾರೆ ಅಂತ ಅನ್ಕೊತಾರೆ. ಅದು ನನ್ಗೆ ಗೊತ್ತು ರಾಯರ ಪವಾಡ ಹೆಂಗಾಗಿದೆ ಅಂತ. ಕಡೆಗೆ ಒಂದು ಅಂಗಡಿಗೆ ಹೋದರೆ ಅವ್ರು ತಗೊಳ್ಳಲ್ಲ ಅಂದರು. ಇನ್ನೊಂದು ಅಂಗಡಿಗೆ ಹೋದ್ರೂ ಇಲ್ಲ ಒಂದೇ ಇದೆಯಲ್ಲ ಅದು ಇದು ಬೇಕು, ಸ್ಲಿಪ್ ಬೇಕು, ಅಲ್ಲಿ ಯಾವ ಅಂಗಡಿಯಿಂದ ತಗೊಂಡಿದ್ದಾರೆ ಅಂತ. ಈಗ ಏನು ಮಾಡಲಿ ರಾಯರೇ, ಇನ್ನೇನು ಪರೀಕ್ಷೆ ಇದು ಅಂತ ಕೇಳಿದೆ. ಕಡೆಗೆ ನೋಡುವಾಗ ಮತ್ತೆ ನಮ್ಮ ಊರ ಕಡೆಯವರು ಒಬ್ಬರು ಇದ್ದರು, ಅವ್ರ ಅಂಗಡಿಗೆ ಹೋದೆ. ಅವ್ರು ಹೇಳಿದರು ಇದೇನು ಮತ್ತೆ ರಿಸ್ಕ್ ಆಗಲ್ಲ ತಾನೇ ಅಂತ ಕೇಳಿದರು. ಇಲ್ಲ ಇಲ್ಲ ರಿಸ್ಕ್ ಆಗೋದಿಲ್ಲ, ಇದು ಒಂದು ನಾನು ಸುಳ್ಳು ಹೇಳಬೇಕಾಯಿತು. ಏನಂದರೆ ಇಲ್ಲ ಒಂದು ಕಳೆದೋಗಿದೆ ಅಂತ ಹೇಳಿದೆ. ಅಂದರೆ ಅದು ಅದರ ಹಿಂದ್ಗಡೆ ತಿರ್ಸೋದು ಹಾಗೆ ಇತ್ತಲ್ವಾ. ಆವಾಗ ಅವರು ಕೂಡ ರಾಯರ ಭಕ್ತರೇ ಆಗಿದ್ದರು. ಅಲ್ಲಿ ಫೋಟೋ ಇತ್ತು, ರಾಯರ ಫೋಟೋ ಬೇರೆ ಇತ್ತು ಅವ್ರ ಅಂಗಡಿಯಲ್ಲಿ. ಅವ್ರು ಹೇಳಿದರು ಇದು ಮಾರಿದರೆ 11,000 ಬರುತ್ತೆ ಅಂದರು. ನನಗೆ ಬೇಕಾಗಿರೋದು 10,000. 1,000 ರಾಯರು ಯಾಕೆ ಕೊಟ್ಟಿದ್ದಾರೆ ಅಂತೇಳಿದರೆ, ಊರಿಂದ ನನ್ನ ತಮ್ಮನಿಗೆ ಕರೆಸಿದ್ದೀನಿ ಆ ಉಂಗುರ ತಗೊಂಡೋಗೋಕ್ಕೆ. ಅವನಿಗೆ ಟ್ರೈನ್ ಟಿಕೆಟು 1,000 ಬೇಕಿತ್ತು, ಊಟಕ್ಕೆ ತಿಂಡಿಗೆ, ಅಲ್ಲಿ ಹೋಗಿ ಮುಟ್ಟೋ ಆಟೋ ಚಾರ್ಜು ಎಲ್ಲ ಅಂತ. ರಾಯರು ಅದು ಎಷ್ಟು ಲೆಕ್ಕಾಚಾರದಲ್ಲಿ ನನಗೆ ನೀನು ನನಗೆ ಹೇಳಕ್ಕಾಗಲ್ಲ. 11,000 ಅದು ಮಾರಿದರೆ 11,000 ಬಂದಿದೆ, ನನ್ಗೆ ಬೇಕಾಗಿರೋದು ಅಷ್ಟೇ ಅಂತ ರಾಯರಿಗೆ ಗೊತ್ತಿತ್ತು.
ಅಂಥ ಪವಾಡವನ್ನು ಮಾಡಿದ್ದಾರೆ. ನಾನು ಇನ್ನವರೆಗೂ ರಾಯರ ಪಾದನ ಬಿಟ್ಟಿಲ್ಲ, ಗಟ್ಟಿಯಾಗಿ ಹಿಡ್ಕೊಂಡಿದ್ದೀನಿ ನಾನು. ಯಾಕಂದರೆ ನಾನು 3 ವರ್ಷದಿಂದ ಸತತ ಪ್ರಯತ್ನ ಪಡ್ತಾ ಇದ್ದೀನಿ ನನ್ನ ಗಾಡಿಗೆ. ಇನ್ನೂ ಸ್ವಲ್ಪ ಹಣ ಹೊಂದಿಸಬೇಕಾಗಿದೆ, 1.5 ಲಕ್ಷದಷ್ಟು. ಆದರೆ ನನಗೆ ಮೋಸ ಮಾಡಿದ್ದಾರೆ, ನನಗೆ ಅಷ್ಟು ಆಗ್ತಾ ಇರಲಿಲ್ಲ, ನನಗೆ ಮೋಸ ಮಾಡಿದ್ದಾರೆ ಒಬ್ಬರು. ಆದರೆ ನಾನು ಹೇಳೋದಿಷ್ಟೇ, ರಾಯರೇ ನನಗೆ ಯಾರ್ಯಾರು ಏನಂತ ನೀನು ತೋರಿಸ್ಕೊಟ್ಟಿದ್ಯಾ, ಇನ್ನಾದರೂ ನಾನು ಹೇಗೆ ಬಾಳಬೇಕು ಅಂತ ತೋರಿಸ್ಕೊಟ್ಟಿದ್ಯಾ, ತುಂಬ ಒಳ್ಳೆಯವರಾಗಕ್ಕೆ ಹೋಗಬಾರ್ದು ಅಂತ ನೀನು ಹೇಳ್ಕೊಟ್ಟಿದ್ಯಾ. ಅದಕ್ಕೆ ನಾನು ರಾಯರನ್ನು ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಅಷ್ಟು ನನಗೆ ಇವತ್ತಿಗೂ 4 ಗಂಟೆಗೆ ಏಳಿಸ್ತಾರೆ ನನಗೆ, ಬೆಳಗಿನ ಜಾವ 3:30 4 ಗಂಟೆಗೆ ಏಳಿಸ್ತಾರೆ. ಎದ್ದು ನೋಡಿದ ತಕ್ಷಣ 3:45 ಆಗಿರುತ್ತೆ ನನಗೆ. ಆವಾಗಲೇ ಅವರಿಗೆ ಪೂಜೆ ಬೇಕು. ನಮ್ಮ ಮನೆಯಲ್ಲಿ 5:30ಗೆಲ್ಲ ಪೂಜೆ ಮಾಡಬೇಕು ನಾನು. ಹೊರಗಡೆ ಬರೋಕ್ಕೆ ಕತ್ಲೆ ಇರುತ್ತೆ, ಹೆದರಿಕೆ ಆಗತ್ತೆ. ಆದರೂ ಅದು ಏನು ಶಕ್ತಿ ಕೊಡ್ತಾರೋ ಗೊತ್ತಿಲ್ಲ, ಅಷ್ಟು ನಂಬಿದ್ದೇನೆ ನಾನು. ನಾನು ಯಾವಾಗಲೂ Rayarabhaktha ಚಾನಲ್ ಅವ್ರ ಹತ್ರ ಮಾತಾಡ್ತಾ ಇರ್ತೀನಿ, ಈ ಥರ ಆಯಿತು, ಈ ಥರ ಆಯಿತು. ಅವರು ನನಗೆ ಸಲಹೆಗಳನ್ನ ಕೊಡ್ತಾರೆ, ಹೆದರ್ಕೊಳ್ಬೇಡಮ್ಮ, ರಾಯರಿದ್ದಾರೆ, ನಿನ್ನಲ್ಲಿ ಒಂದು ಹೊಸ ದೊಡ್ಡದಾದ ಪವಾಡ ಮಾಡ್ತಾರೆ, ರಾಯರಿದ್ದಾರೆ ರಾಯರಿದ್ದಾರೆ ಅಂತ ನನಗೆ ಅಷ್ಟು ಧೈರ್ಯ ಕೊಡ್ತಾ ಇದ್ರು. ತುಂಬ ಧನ್ಯವಾದ. ನಾನು ಯಾವತ್ತೂ ಈ Rayarabhaktha ಚಾನಲ್ ನೋಡ್ತೀನಿ, ಒಂದೊಂದು ಪವಾಡಗಳನ್ನಾಗಿದ್ದು ನೋಡಿದರೆ ನನಗೆ ಯಾವತ್ತು ನೋಡಿದರೂ ರಾಯರ ಹತ್ರ ನಿಂತ್ಕೊಂಡು ನಾನು ಕೇಳೋದಷ್ಟೇ, ನನಗೆ ನೀ ಏನೇ ಮಾಡು ಅಂದೆ, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ನಾನು ಮಾಡೋ ತಪ್ಪಿನ ಬಗ್ಗೆ ಅರಿವು ಮೂಡಿಸು ಅಷ್ಟೇ ಅಂತ ನಾನು ಕೇಳೋದು. ನನ್ನಿಂದ ಒಂದು 4 ಜನರಿಗೆ ಸಹಾಯ ಆಗಬೇಕು ನಾನು ಮಾಡೋ ಉದ್ಯೋಗದಲ್ಲಿ, ಇಷ್ಟೇ ಕೇಳೋದು ನಾನು ರಾಯರ ಹತ್ರ, ಮತ್ತೇನು ಕೇಳಲ್ಲ ನಾನು.
ಖಂಡಿತ ಇದೊಂದು ಮಹತ್ತರವಾದಂತಹ ಮಹಿಮೆ ಹೇಳ್ಕೊಂಡ್ರಿ.
ಅಷ್ಟೇ.
ಯಾಕಂದ್ರೆ
ಹೌದು, ಇಲ್ಲ ನನ್ಗೆ ಅದು ಎಣಿಸ್ಕೊಂಡ್ರೇನೆ ಅದು ನನ್ನ ತಮ್ಮನೂ ಹೇಳ್ತಾ ಇದ್ದಾನೆ, ಇದು ಎಂಥ ಪವಾಡ ಮರತಿ ಅಂತಾನೆ.
ಖಂಡಿತ ನಿಮ್ಮ ಒಂದು ಆಸೆಯ ಕ್ಯಾಂಟೀನ್, ಮೊಬೈಲ್ ಕ್ಯಾಂಟೀನ್ ಏನಿದೆ ಅದು ಆದಷ್ಟು ಆಗ್ಲಿ ಅಂತ.
ಹೌದು, ಅದೇ.
ಮತ್ತೆ ಯಾರನ Rayarabhaktha ಚಾನಲ್ ಕಾಂಟ್ಯಾಕ್ಟ್ ಮಾಡಿ ಇವ್ರಿಗೇನ ಸಹಾಯ ಮಾಡ್ತೀನಿ ಅಂದ್ರೆ ದಯವಿಟ್ಟು ಬರ್ಬೋದು.
ಹಾಂ, ಆಯಿತು, ಖಂಡಿತ.
ನಾವು ಕೂಡ ಇದು ರಾಯರು ಏನಪ್ಪಾ ಅಂದ್ರೆ ಅದಕ್ಕೆ ಪವಾಡ ಹೇಳ್ತಾ ಇದಾರೆ ಅನ್ನೋ ಗೊತ್ತಿಲ್ಲ, ನನ್ಗೆ ಅನ್ಸ್ತಾ ಇದೆ ಈ
ಆ ಚಿನ್ನ ಸಿಕ್ಕಿರೋದು ನೋಡಿದರೆ ನನಗೆ ಅದನ್ನು ಇದು ಮಾಡೋಕ್ಕಾಗಲ್ಲ.
ಈ Rayarabhaktha ಚಾನಲ್,
ನಿಜವಾಗ್ಲೂ Rayarabhaktha ಚಾನಲ್ ಅವ್ರಿಗೆ ನಾನು ಎಷ್ಟು ಚಿರಋಣಿ ಆಗ್ತಾ ಇದ್ದೀನಿ. ಇನ್ನಿನ್ನು ನನಗೆ RayaraBhakti ಮಾಡಬೇಕು, ನನ್ನಿಂದ ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು ನಾನು RayaraBhakti ಮಾಡಿ ಅಂತ.
ಈ ರಾಘವೇಂದ್ರ ಜಪಾಲಯ ಟ್ರಸ್ಟ್ ಏನಿದೆ ಅದನ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಹಾಂ, ಆಯಿತು
ಈ ಕಡೆ ಯಾರನ್ನ ಒಬ್ರು ಸಹಾಯ ಮಾಡ್ತೀನಿ ಅಂತ ಹಸ್ತ ಬಂದ್ರೆ ನಾವು ಇದಲ್ಲೇ ಮೊದಲನೇದಾಗಿ ನಾನು ಈ ತರ ನಾನು ಕೇಳ್ಕೊಂತ ಇರೋದು ನಮ್ಮ ಚಾನಲ್ ಅಲ್ಲಿ.
ಆಯಿತು,
ಯಾಕಂದ್ರೆ ರಾಯರ ಕೇಳಿಸ್ತಾ ಇದಾರೇನೋ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, Rayarabhaktha ಚಾನಲ್ ಕಾಂಟ್ಯಾಕ್ಟ್ ಮಾಡಿ, ಮತ್ತೆ ಶ್ರೀ ರಾಘವೇಂದ್ರ ಜಪಾಲಯ ಟ್ರಸ್ಟ್ನ ಅಕೌಂಟ್ ಏನಿದೆ ಅದು ಕೇಳಿ ನೀವು ಅಲ್ಲಿ ಹಾಕಿದ್ರೆ ಈ ತಾಯಿಗೆ ತಲುಪಿಸ್ತೇವೆ.
ಆಯಿತು. ಹಾಂ,
ಅವ್ರು ಬಹಳ ವರ್ಷದಿಂದ ಪಾಪ ಒಂಟೆ ನಿಂತು ತುಂಬಾ ಇದ್ ಮಾಡ್ತಾರೆ. ನೋಡೋಣ, ರಾಯರ್ ಕಾಪಾಡ್ತಾರೆ ಅನ್ನೋದ್ ಮೂಲಕ ಮಹಿಮೆನ ಅವರೇ ಹೇಳ್ಸಿದ್ದಾರೆ. ಸೊ ಒಳ್ಳೇದಾಗ್ಲಿ ಮಾ. ಯಾರನ್ನ ಬಂದ್ರೆ ನಾನು ದಯವಿಟ್ಟು ನಿಮ್ಗೆ ತಿಳಿಸಿ ನಿಮ್ಗೆ ಏನು ವ್ಯವಸ್ಥೆನ ಮಾಡ್ಕೊಡ್ತೀನಿ.
ಆಯಿತು ಆಯಿತು, ಮಾಡಿ, ಧನ್ಯವಾದಗಳು.
ನಾವು ಮಾಡಂಗಿಲ್ಲ, ಅದು ಯಾರೇ ಭಕ್ತರೇ ಮಾಡಿಸ್ಬೇಕು. ರಾಯರೇ ಭಕ್ತರ ಮೂಲಕ ಮಾಡ್ತಾರೆ.
ಮಾಡಿಸ್ಬೇಕು. ಓಕೆ, ಗುರು ರಾಘವೇಂದ್ರಾಯ ನಮಃ.
ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರ ಸ್ವಾಮಿ MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.